ಗರಗ ಗ್ರಾಮ, ಗರಗ ತಾಲೂಕು ಕೆಲವು ರಾಜಕಾರಣಿಗಳ ಕಪಿಮುಷ್ಟಿಯಲ್ಲಿ ಸಿಲುಕಿಕೊಂಡು ಗ್ರಾಮ ಪಂಚಾಯಿತಿ ಆಡಳಿತ ಮತ್ತು ಪಿಡಿಒ ನಮ್ಮ ಜನಾಂಗಕ್ಕೆ ತುಂಬಾ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಗರಗ ಗ್ರಾಮದ ಬೋವಿ ವಡ್ಡರ್ ಸಮುದಾಯದವರು, ಸಮಾಜದ ಬಾಂಧವರು ಪ್ರದೇಶದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಭವನ ನಿರ್ಮಾಣದ ಸಂಕಲ್ಪದೊಂದಿಗೆ ವರ್ಷಗಳ ಕಾಲ ನಿರ್ಲಕ್ಷಿತವಾಗಿದ್ದ ಜಾಗೆಯನ್ನು ಸ್ವಚ್ಛಗೊಳಿಸಿ ಅದರಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಿಷ್ಠೆಯಿಂದ ಪ್ರತಿಷ್ಠಾಪಿಸಿದ್ದರು. ಈ ಕಾರ್ಯ ಬೋವಿ ಸಮಾಜದ ಜಾಗೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ನಿರ್ಮಾಣದ ಬಗ್ಗೆ ಧ್ವನಿ ಎತ್ತಿ ಜಾಗೆಯನ್ನ ಈ ಹಿಂದೆ ಎಸ್ಸಿ ಎಸ್ಟಿ ಜನರ ಕಲ್ಯಾಣಕ್ಕೆ ಮೀಸಲಿರಿಸಿದಂತೆ ಸಮಾಜದ ಜನರೇ ಮುಂದಾಗಿ ಸ್ವಚ್ಛತೆಯನ್ನ ಮಾಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸಿದ್ದೆ. ತಡ ಎಚ್ಚರಗೊಂಡ ಜಾತಿವಾದಿಗಳು ರಾತ್ರೋರಾತ್ರಿ ಪೊಲೀಸ್ ಬಲ ಪ್ರಯೋಗ ಮಾಡಿ ಸ್ಥಳದಲ್ಲಿ ಸ್ಥಾಪಿಸಲಾದ ಸಂವಿಧಾನ ಶಿಲ್ಪಿಯ ಪ್ರತಿಮೆಯನ್ನು ತೆರವುಗೊಳಿಸಿ ತೀವ್ರವಾದ ಜಾತಿ ತಾಂಡವನ್ನಾಡಿದ್ದು, ಅದರಲ್ಲಿ ತಹಶೀಲ್ದಾರ, ಪಿಡಿಒ ಮತ್ತು ಗ್ರಾಮ ಪಂಚಾಯಿತಿ ಗರಗನ ಅನೇಕರು ಶಾಮೀಲಾಗಿದ್ದು, ಮಹಾನ್ ನಾಯಕ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ರವರಿಗೆ ಅವರನ್ನು ನಂಬಿದ ಸ್ಥಳೀಯ ಸಮಾಜಕ್ಕೆ ಕಾನೂನಿನ ಬೆದರಿಕೆಯೊಡ್ಡಿ ಪೊಲೀಸ್ ಬಲ ಪ್ರಯೋಗ ಮಾಡಿ ದಬ್ಬಾಳಿಕೆಯಿಂದ ಪ್ರತಿಮೆ ತೆರವು ಮಾಡಿ ಗ್ರಾಮದ ಬೋವಿ ಸಮಾಜವನ್ನು ಊರು ಬಿಟ್ಟು ಓಡಿ ಹೋದರೆ ಸರಿ, ಇಲ್ಲವಾದರೆ ಕಂಬಿಹಿಂದೆ ಕಳಿಸುವುದಾಗಿ ಭಯದ ವಾತಾವರಣ ನಿರ್ಮಿಸಿದ್ದು, ರಕ್ಷಣೆ ಕೊಡಬೇಕಾದ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸರು ಸದರಿ ಪ್ರಕರಣದಲ್ಲಿ ಜಾತಿವಾದಿಗಳ ಕೈಗೊಂಬೆಯಾಗಿ ವರ್ತಿಸಿದ್ದು, ಇದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದ್ದನ್ನ ಸಮತಾ ಸೇನಾ ತೀವ್ರವಾಗಿ ಪ್ರತಿಭಟನೆ ಮಾಡಿ ಮೂರು ದಿನಗಳ ಗಡುವನ್ನು ಕೊಡುತ್ತೇವೆ, ಇಲ್ಲವಾದರೆ ಉಗ್ರವಾಗಿ ಹೋರಾಟ ನಡೆಸುತ್ತೇವೆ ಎಂದು ಪ್ರತಿಭಟನೆ ನಡೆಸಿದರು.
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಲುಚ್ಚ ಗ್ರಾಮ ಪಂಚಾಯತಿ ಸದಸ್ಯರಿಗೆ
ಭ್ರಷ್ಟ ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಭ್ರಷ್ಟ ಗರಗ ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಭ್ರಷ್ಟ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ, ಭ್ರಷ್ಟ
जब तक सूरज चांद रहेगा।
ಗರಗ ಗ್ರಾಮ ಪಂಚಾಯತಿ ಒಳಗೆ ಈಗ ದಲಿತರಿಗೆ, ದಲಿತ ಸಮುದಾಯಕ್ಕೆ ಜಾಗ ಅಂತ ಬಂತು ಅಂತಂದ್ರೆ ಎಲ್ಲಿನೂ ಜಾಗ ನಮಗೆ ಸ್ವಂತದ್ ಇಲ್ಲ ಅನ್ನೋದಕ್ಕನ ಸರ್ಕಾರದ ಜಾಗ, ಅದು ಸ್ಥಳೀಯವಾಗಿ ಪಂಚಾಯತಿ ಜಾಗ ಆಗಿರ್ಬೋದು, ಮತ್ತೊಂದು ಕಡೆ ಮಹಾನಗರ ಪಾಲಿಕೆ ಜಾಗ ಆಗಿರ್ಬೋದು, ಇಲ್ಲ ಜಿಲ್ಲಾಡಳಿತದ ರೆವಿನ್ಯೂ ಲ್ಯಾಂಡ್ ಆಗಿರ್ಬೋದು, ಫಾರೆಸ್ಟ್ ಏನೋ ಇರ್ತದ. ಬಟ್ ಈಗ ಅಂತಲ್ಲೇ ದಲಿತರಿಗೆ ಮೀಸಲಿಟ್ಟಂತ ಜಾಗ ಅಂತ ಗೊತ್ತಾದ ಮೇಲೆ ಅವ್ರೇನ್ ಮಾಡ್ತಾರೆ, ಅಲ್ಲಿ ಇರುವಂತ ಸ್ಥಳೀಯ ಸಮಾಜದವರು ಅಂಬೇಡ್ಕರ್ ಪ್ರತಿಮೆನ ಇಟ್ರು. ಅಂಬೇಡ್ಕರ್ ಪ್ರತಿಮೆ ಇಟ್ಟ ಮೇಲೆ ಪೊಲೀಸರ ದಬ್ಬಾಳಿಕೆ ಮಾಡ್ಕೊಂಡು ಯಾಕೆ ಆ ಮೂರ್ತಿ ತೆಗೆದ್ರು ಅನ್ನುವಂಥದ್ದಕ್ಕೆ ನಮಗೆ ಸ್ಪಷ್ಟನೆ ಬೇಕಾಗಿದೆ.
ಇವತ್ತು ರೋಡ್ನಾಗ ಎಲ್ಲಿ ಹೊಕ್ಕಿವಿ ಅಲ್ಲಿ ಯಾವ ದೇವ್ರ ಬೇಕು ಮೂರ್ತಿ ಆ ದೇವ್ರ ಮೂರ್ತಿ ಇಡ್ತಾರೆ. ಈದ್ಗಾ ಮೈದಾನದಾಗ ಹೋಗಿ ಗಣಪತಿ ಮೂರ್ತಿ ಇಡ್ತಾರೆ. ಮತ್ತೆ ಸರ್ಕಾರನ ಜಿಲ್ಲಾಡಳಿತನ ಪರ್ಮಿಷನ್ ಕೊಡ್ತದೆ, ಇಲ್ಲ ಸ್ಥಳೀಯ ಆಡಳಿತ ಪರ್ಮಿಷನ್ ಕೊಡ್ತದ ಅವ್ರಿಗೆ ಮೂರ್ತಿ ಇಟ್ಕೋರಿ ಮೂರ್ ದಿನಕ್ಕೆ ಚೆಲ್ರಿ ಅಂತಂದ್ ಹೇಳಿ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿನೂ ಆ ಲೆವೆಲಿಗೆ ತಂದ್ಬಿಟ್ರೆ ಮತ್ತೆ ನಾವು ಮುಂದೆ ಎಲ್ಲಿ ಹೋಗುದು ಅನ್ನುವಂಥದ್ದು ಬಹುದೊಡ್ಡ ಪ್ರಶ್ನೆ ನಮಗೆ ಇವತ್ತು ಎದುರಾಗ್ಯದ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯಲ್ಲಿ ಯಾರು ತೆಗ್ಯಾಕ ಲೆಟರ್ ಕೊಟ್ರು ಅಥವಾ ಯಾರು ಒಪ್ಪಿಗೆ ತಗೊಂಡು ಪೊಲೀಸರು ಅಲ್ಲಿ ಆ ಫೋರ್ಸ್ ತಗೊಂಡು ಹೋಗಿ ಅಲ್ಲಿ ಜನಕ್ಕೆ ಭಯ ಬೀಳಿಸುವಂತ ವಾತಾವರಣ ನಿರ್ಮಾಣ ಮಾಡಿದ್ರು, ಅವ್ರು ಎಲ್ಲರೂ ಸಸ್ಪೆಂಡ್ ಆಗ್ಬೇಕ್ರಿ ಬೈ. ಅವರೆಲ್ಲ ಸಸ್ಪೆಂಡ್ ಆಗ್ಬೇಕು. ಮೂರ್ತಿ ಮೂರು ದಿನದಾಗ ಹೊಳ್ಳಿ ನಮಗಲ್ಲೇ ಸ್ಥಾಪನೆ ಆಗ್ಬೇಕು. ಯಾರು ಉತ್ತರ ಕೊಡತ್ತಿಲ್ಲ.
ಮೇಡಮ್, ಅದು ಯಾರ್ದು ಖಾಸಗಿ ಜಾಗ ಅಲ್ಲ, ಪಂಚಾಯತಿ ಜಾಗ ಅಂತ ಸರ್ಕಾರದ ಜಾಗ.
ಈಗ ನಮ್ಮ ಹಾ
ತಡ್ರಿ, ಸರ್ಕಾರಿ ಜಾಗ. ಅಲ್ಲಿ ನಾಯಿ ಹಂದಿ ಕಸ ಗಿಸ ಚೆಲ್ಲಿದಂತ ಜಾಗ, ಹೊಲಸು ಜಾಗದೊಳಗ ಅದನ್ನೆಲ್ಲ ಕ್ಲೀನ್ ಮಾಡಿ ನಮ್ಮ ಸಮುದಾಯದವರು, ಬೋವಿ ಸಮಾಜ ಆಗಲಿ ಒಟ್ಟು ದಲಿತ ಸಮುದಾಯದವರು ಅಲ್ಲಿ ಒಂದು ಮೂರ್ತಿ ಮಾಡ್ಕೊಂಡಿದ್ದಾರೆ.
ಹೊಲಸು ರೆಡಿ ರೀ,
ಮುಂದೆ ಅಲ್ಲೇ ವಾಲ್ಮೀಕಿ ಅವರು ಭವನ ಮಾಡೋದು, ಇನ್ನೊಂದು ಪಂಚಾಯತಿಯಿಂದ ಅಥವಾ ಜಿಲ್ಲಾಡಳಿತದಿಂದ ಮಾಡಿಸೋ ವ್ಯವಸ್ಥೆ ಒಳಗೆ ಆ ಒಂದು ವಿಚಾರ ಇಟ್ಕೊಂಡು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆನ ಅನಾವರಣ ಮಾಡ್ಯಾರ. ಇದು ಅದಕ್ಕೆ ಏನು ಮಾಡಿದಾರೆ, ಗರಗ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಂಚಾಯತಿ ಪಿ ಡಿ ಒಗಳು, ಸದಸ್ಯರು ಎಲ್ಲರೂ ಕೂಡ್ಕೊಂಡು ಜಿಲ್ಲಾ ಪಂಚಾಯತ್ ಸಿ ಅವ್ರಿಗಾಗ್ಲಿ, ಜಿಲ್ಲಾಡಳಿತಕ್ಕಾಗ್ಲಿ ಅಥವಾ ಪೊಲೀಸ್ ಇಲಾಖೆಗಾಗಿ ತಪ್ಪು ಮಾಹಿತಿಯನ್ನು ಕೊಟ್ಟು ರಾತ್ರೋರಾತ್ರಿ ಪೊಲೀಸ್ ಬಲ ಪ್ರಯೋಗದೊಂದಿಗೆ ಮುಗ್ಧ ದಲಿತರದಾರ್ರಿ, ಅವರು ಅದಾರ, ಗರಗ್ದವರು ಅದಾರ, ಮುಗ್ಧ ಮುಗ್ಧ ದಲಿತ ಜನ ಜನಾಂಗವನ್ನು ಎದುರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆನ ಕಟ್ಟಿ ಕಟ್ಟಿ ಮ್ಯಾಲಿಟ್ಟಿದ್ದನ್ನ ಕಟ್ಟಿ ಕೆಡವಿ ಮೂರ್ತಿ ತೆಗೆದು ಹೋಗದಾರ.
ಎಲ್ಲ ಸಾಫ್ ಮಾಡ್ರಿ,
ನಮ್ಮ ತಹಸೀಲ್ದಾರ್ ಆಗ್ಲಿ ಹೆಂಗ್ ಪರ್ಮಿಷನ್ ಕೊಟ್ರು? ತೆಗೆದ ಮೂರ್ತಿ ತಲೆ ಕೆಳಗ ಕೆಳಗ್ ಮಾಡಿ ಬಿದ್ದೈತ್ರಿ. ಅದು ನಮ್ಗೆ ಎಷ್ಟು ನೋವಾಗುತ್ತೆ ರೀ, ನಮ್ಗೆ ನೋವಾಗುತ್ತೆ ಮೇಡಮ್.
ಹಾಳು ಮಾಡ್ರಿ, ಡ್ಯಾಮೇಜ್ ಮಾಡ್ರಿ. ಅದನ್ನ
ಬಾಬಾ ಸಾಹೇಬ್ರಿಗೆ ಏನಾದ್ರು ರಕ್ತ ರಕ್ತ ಕೊಡ್ತೀವಿ ನಾವು ಬಾಬಾ ಸಾಹೇಬ್ರ ಸಲುವಾಗಿ, ನಮಗೆ ನೋವಾಗುತ್ತ.
ಜೆ ಸಿ ಬಿ ಇಂದ ಹೊಡಿತಾರ.
ಅದಕ್ಕೆ ನಾವು ತಕ್ಷಣನೇ ಎಸ್ ಪಿ ಅವ್ರಿಗೆ ಮಾತಾಡಿ ಆ ಪಿ ಎಸ್ ಐನ ಮತ್ತು ಆ ಪೊಲೀಸ್ ಸಿಬ್ಬಂದಿನ ಸಸ್ಪೆಂಡ್ ಮಾಡಕ್ಕೆ ರೆಕಮೆಂಡ್ ಮಾಡ್ರಿ. ಮತ್ತು ಯಾರು ಪಂಚಾಯತಿ ಆಗ್ಬೇಕು ಅವ್ರು.
ತಹಶೀಲ್ದಾರ ಸಸ್ಪೆಂಡ್ ಆಗ್ಬೇಕು, ಎವನ ಸಸ್ಪೆಂಡ್ ಆಗ್ಬೇಕು.
ಇಲ್ಲ ಅಂತಂದ್ರೆ ನಾವು ಹಿರಿಯರು ಹೇಳ್ದಂಗ ಮೂರ್ ಮೂರು ದಿನದ ನಂತರ ನಾವು ಏನ್ ಮಾಡ್ತೀವಿ ನಮ್ಗೆ ಗೊತ್ತಿಲ್ಲ.
ಮೂರು ದಿನದ ನಂತರ ನಾವು ಉಗ್ರ ಹೋರಾಟ ಇಳಿತೇವಿ, ಏನ್ ಬೇಕಾದ್ದು ಆಗ್ಬೋದು.
ರಕ್ತ.
ಮಂಜು ಅವ್ರ, ಮಂಜು ಸರ್.
ಅಯ್ಯಯ್ಯೋ ಅಯ್ಯಯ್ಯೋ.
ಇಡ್ಲಿ ಸಾಂಬಾರ್ ಅಚ್ಚಾ ಹೈ. ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಸಮತಾ ಸೇನಾ ಹೋರಾಟಕ್ಕೆ, ಸಮತಾ ಸೇನಾ ಹೋರಾಟಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಭ್ರಷ್ಟ ಜಾತಿವಾದಿಗಳಿಗೆ, ಭ್ರಷ್ಟ ಜಾತಿವಾದಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಇಡ್ಲಿ ಸಾಂಬಾರ್ अच्छा है, इडली सांबार अच्छा है, इडली सांबार अच्छा है, इडली सांबार अच्छा है, इडली सांबार अच्छा है.
ಜಾತಿ ಜಾತಿ ಗಲಭೆ ಮಾಡಿದ್ರೆ ಪಿ ಡಿ
ತಹಸೀಲ್ದಾರ, ಪಿ ಡಿ ಒ,
ರಾತ್ರಿ ಮತ್ತೆ ಡೆಮೊಲಿಷನ್ ಮಾಡಕ್ ಬಂದಾರೆ ಅಣ್ಣಾರ ಅವ್ರು.
ರಾತ್ರಿ ಡಿ ಸಿ ಪಿ ತಗೊಂಬಂದಾರ್ರಿ, ಅದನ್ನ ಕೇಳಾಕ್ ಇಡ್ರಿ, ಬರ್ರಿ.
ಮನವಿ ಮನವಿ ಕೊಡ್ರಿ, ಮನವಿ ಕೊಡ್ರಿ.
ಹೇಳತ್ತೀವಿ ನೋಡ್ರಿ ಕ್ಲಿಯರ್ ಆಗಿ.
ಕೊಟ್ಟ ಮೇಲೆ ಅದನ್ನ ಕೊಡ್ರಲ್ಲ, ಹೇಳಿದ್ರೆ ಫಸ್ಟ್ ಒಪ್ಪಿರ್ಬೇಕಲ್ಲ ಅವ್ರು.
ಓದಿ ಕೊಡು. ಓಕೆ,
ಹೇಳ್ರಿ ಸಾಹೇಬ್ರ.
ಈಗ ಇದರ ಮೇಲೆ ರಿಸೀವ್ಡ್ ಕೊಡ್ರಿ ನೀವು. ನಿಮಗೆ ಕೊಡ್ರಿ, ಯಾರಿಗಾರ ಕಳಿಸ್ರಿ, ತೊಗೊಂಬರ್ತಾರ. ನೀವು ನಮಗೆ ನಾವೇನೇನು ನಮಗೆ ಮೂರು ದಿನದಾಗ ಮೂರ್ತಿ ಆಗ್ಬೇಕು, ಅಲ್ಲಿ ಕ್ಲಿಯರ್ ಇಡ್ಬೇಕು. ಒಂದು ಈಗ ಪೂಜೆ ಮಾಡಕ್ಕೆ ಇವ್ರು ಹೋಗ್ಬೇಕು, ಇವ್ರಿಗೆ ಯಾರು ಯಾರು ಕಿರಿಕಿರಿ ಮಾಡಂಗಿಲ್ಲ. ಯಾರ ಕಿರಿಕಿರಿ ಮಾಡಿದ್ರು ಅಂತಂದ್ರೆ ಅವ್ರ ಮೇಲೆ ಕೇಸ್ ನೀವು ಫೈಲ್ ಮಾಡ್ಬೇಕು, ಇಲ್ಲ ನಾವು ನಿಮ್ಮ ಮೇಲೆ ಕೇಸ್ ಫೈಲ್ ಮಾಡ್ತೀವಿ.
ಪಿ ಡಿ ಅವರಾಗಲಿ, ಡಿಪಾರ್ಟ್ಮೆಂಟ್ ಆಗಲಿ, ಯೋ ಆಗಲಿ, ತಹಸೀಲ್ದಾರ್ ಆಗಲಿ, ಮೂರು ಯಾರು ಬರೋ ಎಲ್ಲರೂ ಸಪೋರ್ಟ್ ಮಾಡ್ಬೇಕಲ್ಲ, ಮಾಡಿ ಅವ್ರು ಪರ್ಮಿಷನ್ ಕೊಡ್ಬೇಕು ಪೂಜೆ ಮಾಡ್ಸಕ್ಕೆ.
ಇದು ಕ್ಲಿಯರ್. ಬೇಕಾದವ್ರು ಇರ್ಲಿ, ನಮಗ್ ಗೊತ್ತಿಲ್ಲ ಅವ್ರು ಯಾರು.
ಭದ್ರತೆ ಕೊಡ್ಬೇಕಲ್ಲ ಪೂಜೆ.
ಅಲ್ಲೇ
ಅವ್ರ
ಭದ್ರತೆ ಕೊಡ್ಬೇಕು, ಪರ್ಮಿಷನ್
ಅಲ್ಲಿ ದಲಿತ
ಪೊಲೀಸರು ನಮಗೆ ಸಪೋರ್ಟ್
ಕೊಡುದಿಲ್ಲ ಅಂತಾರೆ ನಮ್ಗೆ ಇವ್ರು.
ದ
ಮಾಡಿ
ಇವ್ರ ಜಾಗದಾಗ ಕಟ್ಟಂಗ.
ಅಲ್ಲ, ಊರು ಹೊರಗೆ ನಾವು
ಜಾತಿ ತಾರತಮ್ಯ ಹುಗ್ಸಾಕ್ ಪೊಲೀಸರು ಸಪೋರ್ಟ್ ಮಾಡ್ತಾರೋ ಏನ್ ಅಂಬೇಡ್ಕರ್ ಮೂರ್ತಿ ತೆಗ್ಯಾಕ ಪೊಲೀಸರು ಸಪೋರ್ಟ್
ಹ್ಞೂ ರೀ ಅಣ್ಣಾರ, ನಮ್ಗೆ ಪರ್ಮಿಷನ್ ಕೇಳಿ ಪರ್ಮಿಷನ್ ಕೊಡುದಿಲ್ಲ ನೋಡ್ರಿ ಇವ್ರು.
ಅಲ್ಲ,
ಮಾಡ್ತಾರ್ರಿ?
ಪರ್ಮಿಷನ್ ಕೇಳಿ ಪರ್ಮಿಷನ್ ಕೊಡುದಿಲ್ಲ. ಏನ್ ನಿಮ್ಮ ಜಾಗದಾಗ, ನಿಮ್ಮ ಮನಿ ಜಾಗದಾಗ
ಏನ್ ಕರ್ಮ ಬಂತ್ರಿ ಇದು?
ಆ ಜಗದ ಬರಕ್ ಕೊಡೋಲ್ರ ಏನಂದ್ರ ಅದು ಜಾಗ ಏನೋ
ಕಟ್ಟಂಗಂತ್ರಿ ನೂರಾರು ವರ್ಷಗಳಿಂದ.
ನೋಡ್ರಿ, ಬಹಳ ಸೀರಿಯಸ್.
ಕಾಂಟ್ರಾಕ್ಟ್ ಇತ್ತು.
ಪಂಚಾಯತ್ ನಮ್ಗೆ ಕೊಡಕ್ ಬರೋದಿಲ್ಲ ಅಂತ ಹಂಗಾರೆ ಬರಕ್ ಕೊಡಕ್ ಆಗುಲ್ಲ ಅಂತ ಹೇಳಿ ಬರ್ದು ಕೊಡ್ರಿ ಹಂಗಾರೆ ಅಂತಂದ್ರು. ನಾವು ಮಕ ಮಕ ನೋಡ್ಯಾಡ್ಕ್ಯಾರ ನಮ್ಗೆ ಏನು ಕೊಡ್ಲಿಲ್ಲ ಅವ್ರು.
ಆಯ್ತು ಬಿಡಿ, ಇರ್ಲಿ.
ನಾವು ಪೂಜೆ ಮಾಡೋಣ್ರಿ, ಯಾರು ಬರ್ತಾರ ಬರ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಗರಗ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಏನು ಪರಿಶಿಷ್ಟ ಜಾತಿಯ ಬೋವಿ ವಡ್ರ ಸಮಾಜದ ಬಡಾವಣೆ ಅದ. ಆ ಬಡಾವಣೆಯ ಮುಂದಿರುವಂತಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಂತಹ ಜಾಗೆಯಲ್ಲಿ ಏನು ಸುಮಾರು ವರ್ಷಗಳಿಂದ ಕೊಳಚೆ ತಿಪ್ಪೆಗುಂಡಿ ಏನಾಗಿತ್ತು ಅದು ಅದನ್ನೆಲ್ಲ ಸ್ವಚ್ಛ ಮಾಡಿ ಒಂದು ಅಚ್ಚುಕಟ್ಟಾದಂಥ ಭವನವನ್ನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಬೇಕು, ಸರ್ಕಾರಕ್ಕೆ ಕೇಳಬೇಕು, ಜಿಲ್ಲಾಡಳಿತಕ್ಕೆ ಕೇಳಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ಆ ಸಮಾಜದವರು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ಅಲ್ಲಿ ಅಚ್ಚುಕಟ್ಟಾಗಿ ಸ್ಥಾಪನೆ ಮಾಡ್ತಾರೆ. ಅಂತಹ ಅಚ್ಚುಕಟ್ಟಾಗಿ ಸ್ಥಾಪನೆ ಮಾಡಿದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಎಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಚೆಕ್ ಮಾಡಿದಂಥ ಪಂಚಾಯಿತಿಯವರು ಕಣ್ಣು ಕೆಂಪಾಗಿಸ್ಕೊಂಡು ಜಾತಿ ಅವರ ಮನಸ್ಸಿನೊಳಗೆ ತಾಂಡವಾಡ್ತೋ ಅವರ ವಿಚಾರದಲ್ಲಿ ತಾಂಡವಾಡ್ತೋ ಗೊತ್ತಿಲ್ಲ, ಅವರು ಪೊಲೀಸ್ ಇಲಾಖೆಗೆ ಪತ್ರ ಬರೀತಾರೋ ಇಲ್ಲೋ ಗೊತ್ತಿಲ್ಲ, ಏನು ಬರೆದಾರೋ ಅದು ಗೊತ್ತಿಲ್ಲ. ಆದರೆ ಪೊಲೀಸರು ರಾತ್ರೋರಾತ್ರಿ ಇಡೀ ಜಿಲ್ಲಾ ಪೊಲೀಸರೇ ಗರಗ ಗ್ರಾಮದೊಳಗೆ ಇರೋದ್ರ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಗ್ರಾಮ ಪಂಚಾಯತಿಯವರು ತೆರವು ಮಾಡಿದ್ದಾರೆ. ಅದಕ್ಕೆ ಅಲ್ಲಿನ ಪಿ ಡಿ ಒ ಮತ್ತು ತಹಶೀಲ್ದಾರರು ಸಪೋರ್ಟ್ ಮಾಡಿದ್ದಾರೆ ಅನ್ನುವಂಥ ಏನು ಇವತ್ತು ಗುಮಾನಿ ಇಡೀ ರಾಜ್ಯಾದ್ಯಂತ ತಾಂಡವಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಆ ಪಿ ಡಿ ಒ ಮತ್ತು ತಹಶೀಲ್ದಾರರನ್ನ ತತ್ಕ್ಷಣ ವಜಾ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಮತ್ತು ಅಂತಹ ಅಕ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಯಾರು ಸ್ಥಾಪನೆ ಮಾಡಿದ್ರೋ ಏನು ಮಾಡಿದ್ರೋ ಅದು ಒಂದು ಕಡೆ ಇರಲಿ, ಆದರೆ ಈ ದೇಶದ ಸಂವಿಧಾನವನ್ನ ಇವತ್ತು ರಚನೆ ಮಾಡಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಹಿತ ಒಂದು ಶೋಷಿತ ಜಾತಿಯ ದೃಷ್ಟಿಯಿಂದ ನೋಡಿದಂಥ ಗ್ರಾಮ ಪಂಚಾಯತ್ನವ್ರು ಏನಿದ್ದಾರೆ, ಆ ಗ್ರಾಮ ಪಂಚಾಯತಿಯನ್ನ ತತ್ಕ್ಷಣ ಸೂಪರ್ ಸೀಡ್ ಮಾಡಬೇಕು ರಾಜ್ಯ ಸರ್ಕಾರ ಅನ್ನುವಂಥ ಆಗ್ರಹವನ್ನ ಸಹಿತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಮಾಡಬೇಕಾಗ್ತದೆ. ಅದಕ್ಕೆ ಆ ಗ್ರಾಮ ಪಂಚಾಯತ್ನ ಯಾರ್ಯಾರು ಪಿ ಡಿ ಒ ಸಹಿತ ತಹಶೀಲ್ದಾರ್ ಸಮೇತ ಎಲ್ಲ ಸದಸ್ಯರ ಮೇಲೆ ತತ್ಕ್ಷಣ ಒಂದು ಪ್ರಕರಣವನ್ನ ದಾಖಲು ಮಾಡಬೇಕು, ಅವರನ್ನ ಬಂಧನಕ್ಕೆ ಒಳಪಡಿಸ್ಬೇಕು. ಮೂರು ದಿನಗಳ ಒಳಗಾಗಿ ಏನು ಯಾವ ಸ್ಥಳದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಅವರು ತೆಗೆದಿದಾರೋ ಅಲ್ಲೇನೆ ಹೋಗಿ ಜಿಲ್ಲಾಡಳಿತದ ವತಿಯಿಂದ ತತ್ಕ್ಷಣ ಸ್ಥಾಪನೆ ಮಾಡುವಂತ ಕೆಲಸ ಆಗಬೇಕು. ಇಲ್ಲದೆ ಹೋದಲ್ಲಿ ಇಡೀ ರಾಜ್ಯದ ಎಲ್ಲ ದಲಿತ ಸಮಾಜದವರು ಸಹಿತ ಈ ಒಂದು ಗರಗ ಜಿಲ್ಲೆ ಏನು ಗರಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಏನೋ ಪ್ರತಿಮೆ ತೆರವುಗೊಳಿಸಿದ ಸ್ಥಳಕ್ಕೆ ಹೋಗೋದ್ರ ಮೂಲಕ ನಾವು ಖುದ್ದಾಗಿ ಮರಳಿ ಪ್ರತಿಮೆಯನ್ನ ಅಲ್ಲಿ ಸ್ಥಾಪನೆ ಮಾಡೋಕೆ ಸಿದ್ಧ ಇದ್ದೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇವೆ. ಇಂತಹ ಅಚಾತುರ್ಯವನ್ನ ಎಸಗಿದಂತ ಯಾವ್ಯಾವ ಅಧಿಕಾರಿಗಳಿದ್ದಾರೆ ಅವರು ಅಧಿಕಾರಿಗಳು ತತ್ಕ್ಷಣ ಸೇವೆಯಿಂದ ರಾಜ್ಯ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಸಿ ಒ ಆಗಿರ್ಬೋದು ವಜಾ ಮಾಡಬೇಕು. ಪೊಲೀಸರು ಯಾವ ಹಂತದಲ್ಲಿ ಅಷ್ಟೊಂದು ಸೆಕ್ಯೂರಿಟಿಯನ್ನ ಅಲ್ಲಿ ಕೊಟ್ಟರು ಅನ್ನುವಂಥದ್ದು ಬಹುದೊಡ್ಡ ಪ್ರಶ್ನೆ ಆಗ್ತದೆ. ಅದಕ್ಕೆ ಗರಗನ ಯಾರು ಠಾಣಾಧಿಕಾರಿ ಅದಾರೆ ಅವರನ್ನು ಸಹಿತ ಸೇವೆಯಿಂದ ತೆಗಿಬೇಕು ಅನ್ನುವಂಥ ಆಗ್ರಹವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತೇವೆ. ಅವ್ರು ಯಾವ ಜಾತಿಯವರು ಅದಾರ, ಯಾವ ಧರ್ಮದವರು ಗೊತ್ತಿಲ್ಲ ನನಗೆ. ಪಿ ಡಿ ಒ, ಗರಗ ಜಿಲ್ಲಾಧಿಕಾರಿ ಮತ್ತು ಎ ಒ, ಅನಂತರ ಈ ತಹಶೀಲ್ದಾರ್, ಈ ನಾಲ್ಕು ಜನರು ಮತ್ತು ಆ ಗ್ರಾಮ ಪಂಚಾಯತಿ ಎಲ್ಲರನ್ನೂ ಸಹಿತ ಒಂದು ಈ ಸಂಬಂಧಪಟ್ಟಂತ ಏನು ಕೋಮು ಗಲಭೆ ಉದ್ಭವ ಮಾಡುವಂಥದ್ದು, ಆಂತರಿಕ ಕಲಹ ಉಂಟು ಮಾಡುವಂಥದ್ದು, ದಲಿತರಲ್ಲಿ ಜಾತಿ ತಾರತಮ್ಯವನ್ನ ಬಿತ್ತುವಂತ ಈ ಏನು ಷಡ್ಯಂತ್ರದ ಒಂದು ಕುತಂತ್ರ ಮಾಡಿದ್ದಾರೆ. ಈ ತತ್ಕ್ಷಣ ಇದರ ವಿರುದ್ಧ ಪ್ರಕರಣ ದಾಖಲು ಮಾಡ್ಕೋಬೇಕು ಸ್ವಯಂ ಪ್ರೇರಿತವಾಗಿ ಪೊಲೀಸರು. ಪ್ರತಿಮೆಯನ್ನ ಮರಳಿಯಲ್ಲಿ ಸ್ಥಾಪನೆ ಮಾಡಬೇಕು. ಮೂರು ದಿನದ ಗಡುವನ್ನ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ನೀಡ್ತಾ ಇದ್ದೇವೆ. ಮತ್ತು ಈಗ ಇಷ್ಟೊತ್ತವರೆಗೂ ಇದ್ರು ಪೊಲೀಸರು ಹೇಳ್ತಾ ಇದ್ರು, ಇಲ್ಲ ಅದಾರ ಆಫೀಸರ್ ಅದಾರ ಅದಾರ ಅಂತಂದೇಳಿ. ಅವ್ರು ಬರಲೇ ಇಲ್ಲ ಪಾಪ, ಯಾವುದೋ ಮೀಟಿಂಗ್ ಅಂತ ಹೋಗ್ಬಿಟ್ರಂತ. ಇಷ್ಟೊತ್ತಿಗೆ ಯಾವ ಮೀಟಿಂಗು ರಾಜ್ಯ ಸರ್ಕಾರ ತಗೊಳ್ಳೋದಿಲ್ಲ. ಅದಕ್ಕೆ ಅವ್ರು ಎಲ್ಲೇ ಇದ್ರು ಬರಬೇಕು, ಇಲ್ಲ ಅಂತಂದ್ರೆ ನಾವು ಕಚೇರಿಗೆ ನುಗ್ಗಬಹುದು, ಮತ್ತೊಂದು ಮಾಡ್ಬೋದು. ಆದ್ರೆ ಇವತ್ತು ಸಾಂಕೇತಿಕವಾಗಿ ನಾವು ಅವರಿಗೆ ಮನವಿ ಅರ್ಪಿಸೋಕೆ ಬಂದೇವೆ, ಈ ಬೇಡಿಕೆಯನ್ನು ಇಡಕ್ಕೆ ಬಂದೇವೆ. ಈ ಬೇಡಿಕೆಗೆ ಮೂರು ದಿನದ ಕಾಲಾವಕಾಶದಲ್ಲಿ ಅವರು ಸೂಕ್ತವಾಗಿ ಸ್ಪಂದನೆ ಮಾಡಿದರೆ ನಾವು ಅವರಿಗೆ ಸಹಕಾರ ಕೊಡ್ತೇವೆ. ಇಲ್ಲದೆ ಹೋದ್ರೆ ಮುಂದಾಗುವಂತ ಅನಾಹುತಕ್ಕೆ ಜಿಲ್ಲಾ ಪಂಚಾಯತಿ ಮತ್ತು ಜಿಲ್ಲಾಡಳಿತ ಹೊಣೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇವೆ.
ತಮ್ಮ.